ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗಾಯ್ಸ್, ನೀವೆಲ್ಲ ನೋಡ್ತಾ ಇರೋ ಹಾಗೆ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಜಗಳಗಳಂತೂ ನಡೀತಾನೆ ಇದೆ. ಸೊ ಅದೇ ರೀತಿ ಇವತ್ತು ಒಂದು ದೊಡ್ಡ ಜಗಳ ಅಂತಲೇ ಹೇಳ್ಬೋದು. ಈ ಒಂದು ಜಗಳಕ್ಕೆ ಜಡೆಗಳ ಜಗಳ ಅಂತಲೂ ಕೂಡ ಹೇಳ್ಬೋದು. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಮಹಿಳೆಯರೇ ಜಗಳ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಜಡೆಗಳ ಜಗಳ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಎಪಿಸೋಡ್ಗೆ ಬರೋದಾದರೆ ಚೈತ್ರ ಕುಂದಾಪುರ ಮತ್ತು ತುಕಾಲಿ ಮಾನಸ ಅವರ ನಡುವೆ ಒಂದು ದೊಡ್ಡ ಜಗಳನೇ ನಡೀತಾ ಇದೆ. ಸೊ ಇದು ಯಾವುದಕ್ಕಾಗಿ ಶುರುವಾಯಿತು ಜಗಳ ಅಂತ ನೋಡೋದಾದರೆ, ಸೊ ಗೈಸ್, ತುಕಾಲಿ ಅವರ ವೈಫ್ ಮಾನಸ ಏನಿದ್ದಾರೆ, ಈ ಒಂದು ಮೆಡಿಟೇಷನ್ ಏನು ಮಾಡ್ತಾರೆ ಅವ್ರನ್ನ ನೋಡ್ತಾ ಇದ್ರೆ ಅವರು ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೋ ಇಲ್ಲ ಮೆಡಿಟೇಷನ್ ಮಾಡ್ತಾ ಇದ್ದಾರೋ ಅನ್ನೋದು ನಮಗೆ ಡೌಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಅವಾಗ ಚೈತ್ರ ಕುಂದಾಪುರ ಏನಿದ್ದಾರೆ ಅವರು ಈ ಒಂದು ಮೆಡಿಟೇಷನ್ ಅಂದರೆ ಧ್ಯಾನದ ಬಗ್ಗೆ ಆ ರೀತಿ ಮಾತಾಡೋದೆಲ್ಲ ತಪ್ಪು ಅಂತ ಚಿಕ್ಕದಾಗಿ ಶುರುವಾದಂತಹ ಜಗಳ ಒಂದು ರೀತಿ ದೊಡ್ಡದಾಗೆ ಒಂದು ರೀತಿ ಕಿಡಿ ಚಿಕ್ಕದ್ರಿಂದ ಈಗ ದೊಡ್ಡದಾಗಿ ಇಡೀ ಮನೆಯೇ ಹತ್ತಿ ಹುರಿತಾ ಇದೆ ಅಂತಲೇ ಹೇಳ್ಬೋದು. ಈ ಮಧ್ಯೆ ಚೈತ್ರ ಕುಂದಾಪುರ ಅವರವರು ನೀವು ಮಾತಾಡಬೇಕಾದ್ರೆ ಏನು ಮಾತಾಡ್ತಾ ಇದೀವಿ ಅಂತ ತಿಳ್ಕೊಂಡು ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ನನಗೆ ಜ್ಞಾನ ಇಲ್ಲ, ನಾನು ಅಲ್ಪ ಜ್ಞಾನಿ ಏನಿವಾಗ ಅಂತ ಅವ್ರಿಗೆ ಒಂದು ಕೌಂಟ್ರ್ ಕೊಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಕೌಂಟ್ರಿಂದ ಟ್ರಿಗರ್ ಆದಂತಹ ಕುಂದಾಪುರ ಏನಿದ್ದಾರೆ ಅವರು ಇನ್ನೂ ಕೂಡ ತುಂಬ ಇಡೀ ಮನೆಯವರೆಲ್ಲ ಅವ್ರ ಕಡೆ ತಿರುಗಿ ನೋಡೋ ಹಾಗೆ ಜೋರಾಗಿ ಜಗಳ ಆಡ್ತಾರೆ. ಬಟ್ ಸ್ವರ್ಗದಲ್ಲಿರುವಂತಹ ಏನು ಕಂಟೆಸ್ಟೆಂಟ್ ಇದ್ದಾರೆ ಅವರು ಬಿಡ್ಸೋಕ್ಕೆ ಅಂತ ಟ್ರೈ ಮಾಡ್ತಾರೆ. ಬಟ್ ಯಾರೂ ಕೂಡ ಅವರು ಶಾಂತವಾಗೋದಿಲ್ಲ. ನಂತರ ಅವರು ಹೇಗಾದರೂ ಆಡ್ಕೊಳ್ಳಿ, ಅವರು ನರ್ಕದಲ್ಲಿ ಇರೋದು ಅನ್ನೋ ಹಾಗೆ ಎಲ್ಲರೂ ಕೂಡ ಸುಮ್ಮನೆ ನೋಡ್ತಾ ಇದ್ದಾರೆ ಗಾಯ್ಸ್. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಎಲ್ಲರೂ ಕೂಡ ಮುಂಚೆನೇ ಒಂದು ಮೈಂಡ್ ಸೆಟ್ನ ಫಿಕ್ಸ್ ಮಾಡ್ಕೊಬಂದಿದ್ದಾರೆ. ಏನು ಅಂದರೆ, ನಾವು ತುಂಬ ಎಷ್ಟು ಜಗಳ ಆಡ್ತೀವಿ ಅಷ್ಟು ಈ ಸೀಸನ್ನ ನಾವು ಗೆಲ್ಲೇಬೋದು, ತುಂಬ ಮುಂದೆ ಇರ್ತೀವಿ ಅಂತ ಅವ್ರು ಫಿಕ್ಸ್ ಆಗಿದ್ದಾರೆ ಅಂತ ಅನಿಸುತ್ತೆ. ಏಕೆಂದರೆ ಲಾಸ್ಟ್ ಸೀಸನ್ ನೀವು ನೋಡ್ಬೋದು ಏನೆಲ್ಲ ಕಾಂಟ್ರವರ್ಸಿ ಆಯಿತು, ಎಷ್ಟೆಲ್ಲ ಜಗಳ ಆಯಿತು ಅಂತ. ಇವರು ಕೂಡ ಅದಕ್ಕೋಸ್ಕರ ಡೇ ಒನ್ನಿಂದನೇ ಜಗಳ ಆಡ್ತಾ ಇದ್ದಾರೆ. ಸೊ ಇದು ಕೂಡ ಅವರ ಒಂದು ಆ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಏನಾದ್ರು ಕೂಡ ಲೈವ್ನಲ್ಲಿ ಏನು ನಡೀತಾ ಇದೆ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಅಪ್ಡೇಟ್ ಸಿಕ್ಕಿದ್ರೆ ಅದನ್ನ ನಾನು ಮುಂಚಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್.